ರಾಜ್ಯಪಾಲರಿಗೆ ಯಾವ ರೀತಿ ಅಗೌರವವನ್ನು ತೋರಿಸಿದ್ರು ಅನ್ನೋದನ್ನ ನಿನ್ನೆ ತಕ್ಷಣ ವಿರೋಧ ಪಕ್ಷದ ನಾಯಕರು ನಿಮ್ ಗಮನಕ್ಕೆ ತಂದಿದ್ದಾರೆ. ನೀವು
ಆಯ್ತು, ನೀವು ಸುಮ್ಮನೆ ಕೂತ್ಕೊಳ್ಳಿ. ಆಯ್ತು, ಅದು ನಮ್ಗೆ ಗೊತ್ತು ಯಾರು ಮಾತಾಡೋದು ಕೂಲಿ.
ರಾಜ್ಯಪಾಲರಿಗೆ ಸದನಕ್ಕೆ ನೀವು ಮತ್ತು ಸರ್ಕಾರ ಕರೆದ ನಂತರ ಅವರಿಗೆ ಶಿಷ್ಟಾಚಾರದಲ್ಲಿ ಗೌರವವನ್ನು ಕೊಡಬೇಕಾಗಿರುವಂತದ್ದು ಈ ಸದನದ ಕರ್ತವ್ಯ ಇದೆ, ನಮ್ಮೆಲ್ಲರದು ಕೂಡ ಕರ್ತವ್ಯ ಇದೆ, ಜವಾಬ್ದಾರಿ ಅದು. ಇದನ್ನ ಏಕಾಏಕಿ ನಿಮ್ಮ ರಾಜಕಾರಣ ಕಾರಣಕ್ಕೋಸ್ಕರ ರಾಜ್ಯಪಾಲರ ಭಾಷಣ ಹೇಗ್ ಮಾಡಿದ್ರು ಅನ್ನೋದನ್ನ ಒಂದನೇ ಎರಡು ಮೇಲೆ ಮಾತಾಡೋಣ, ಏನ್ ತೊಂದರೆ ಇಲ್ಲ. ಒಬ್ಬ ರಾಜ್ಯಪಾಲರು ಸಾಂವಿಧಾನಿಕ ಹುದ್ದೆಯಿಂದ ಬಂದು ಇಲ್ಲಿ ಭಾಷಣ ಮಾಡುವ ಮಾಡಿದಾಗ ಅವರು ಸರ್ಕಾರ ಕೊಟ್ಟಂತ ಭಾಷಣದ ಪ್ರತಿಯನ್ನೇ ಮಂಡನೆ ಮಾಡಿದ ನಂತರ ಸರ್ಕಾರ ನಡ್ಕೊಂಡಂತ ರೀತಿ ಏನು, ಅದು ಸದನದಲ್ಲಿ ನಡ್ಕೊಂಡಂತ ರೀತಿ ಏನು? ಕರ್ನಾಟಕದ ಸದನಕ್ಕೆ ಭಾರಿ ಒಳ್ಳೆಯ ವ್ಯವಸ್ಥೆ ಇದೆ ಅಂತೇಳಿ ತುಂಬಾ ಜನ ಭಾಷಣ ಮಾಡಿದ್ದು ನಾವೆಲ್ಲರೂ ಕೂಡ ನೋಡಿದೀವಿ. ನೀವು ಈ ಪೀಠದಲ್ಲಿ ನಡೆಸಿದಂತ ಮೊದಲನೇ ಅಧಿವೇಶನ ನಾನು ನಿಮಗೆ ನೆನಪು ಮಾಡ್ತೀನಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆ ಸದನದ ಪೀಠಕ್ಕೆ ನೀವು ಬಂದ್ರಿ. ಮೊದಲ ಅಧಿವೇಶನದಲ್ಲೇ ಇಲ್ಲಿ ಒಂಬತ್ತು ಜನರನ್ನು ಸಸ್ಪೆಂಡ್ ಮಾಡಿದ್ರಿ ನೀವು. ನಿಮಗಿನ್ನೂ ಆ ಪೀಠದ ಅನುಭವ ಇತ್ತೋ ಇಲ್ಲ ಗೊತ್ತಿಲ್ಲ, ಆದ್ರೆ ಮೊದಲ ಅಧಿವೇಶನದಲ್ಲೇ ಒಂಬತ್ತು ಜನರನ್ನು ಸಸ್ಪೆಂಡ್ ಮಾಡಿದ್ರಿ. ಏನಕ್ಕೆ ಅಂದ್ರೆ ಸದನ ಪೀಠಕ್ಕೆ ಅಗೌರವ ತೋರಿದ್ರು ಅಂತ. ಅದಾದ ನಂತರ ಮತ್ತೆ ಹದಿನೆಂಟು ಜನರನ್ನ ಸರ್ಕಾರ ಯಾವುದೋ ಮೋಷನ್ ಮೂವ್ ಮಾಡ್ತು ಮುನ್ನೂರ ನಲವತ್ತೆಂಟರಲ್ಲಿ ಅಂತಂದಾಗ ಮತ್ತೆ ಹದಿನೆಂಟು ಜನರನ್ನ ಆರು ತಿಂಗಳುಗಳ ಕಾಲ ಸಸ್ಪೆಂಡ್ ಮಾಡಿದ್ರಿ.
ಅಲ್ಲ, ವಿಧಾನಸಭೆ ಅಧ್ಯಕ್ಷರಿಗೆ ಅನುಭವ ಇರ್ತೈತಿ.
ನೀವು ಅದ್ ಸರಿಯೋ ತಪ್ಪೋ ಅನ್ನುವಂಥದ್ದನ್ನ
ಕೋನ್ ರೆಡ್ಡಿ ಅವರೇ, ನೀವು ಏನ್ ವಾಟ್ಸ್ಆಪ್ ಪ್ರಾಬ್ಲಮ್?
ಅಲ್ಲ, ವಿಧಾನಸಭೆ ಅಧ್ಯಕ್ಷರಿಗೆ ಅನುಭವ ಇರ್ತೈತಿ ಅಲ್ಲ?
ಕೂತ್ಕೊಳ್ಳಿ ಅಲ್ಲಿ.
ಅಲ್ಲ, ವಿಧಾನಸಭೆ ಅಧ್ಯಕ್ಷರಿಗೆ ಅಲ್ಲ.
ಆಯ್ತು ಕೇಳಿ, ಅವ್ರು ನನ್ನ ಹತ್ರ ಮಾತಾಡಿದ್ರೆ ನಿಮ್ಗೇನ್ ಪ್ರಾಬ್ಲಮ್ ಇಲ್ಲಿ? ಆಯ್ತು ಕೂತ್ಕೊಳ್ಳಿ.
ಈಗ ನೀವು ಅಧ್ಯಕ್ಷರಿಗೆ ಅನುಭವ ಕೊಡ್ರಿ, ಅಧ್ಯಕ್ಷರಿಗೆ ಅನುಭವ ಕೊಡಿ ನೀವು,
ಸ್ಪೀಕರ್ಗೆ ಅನುಭವ ಇಲ್ಲ ಅಂತೇಳಿ ಅದಕ್ಕೆ ಮಾತಾಡ್ತಾ ಇದ್ದಾರೆ ಅವರು. ಆ ಕೋನ್ ರೆಡ್ಡಿಗೆ ಒಂಜಿ ಬಲ್ಲ ಕೊಡ್ಲೆ. ಆಯ್ತು, ಕೋನ್ ರೆಡ್ಡಿ ಅವ್ರು
ಅಧ್ಯಕ್ಷರಿಗೆ ಅನುಭವ ಕೊಡಿ ನೀವು.
ನಿಮ್ಗೆ ಏನಾಯ್ತು? ನೀವು ವಾಟ್ಸ್ಆಪ್ ಪ್ರಾಬ್ಲಮ್ ನಿಮ್ಗೆ ಪ್ರಾಬ್ಲಮ್?
ಆಯೋಗ ಬರಲು ಬಲ್ಲು ಬಲ್ಲು ಅಧ್ಯಕ್ಷರೇ, ನಿಮ್ಮ ಚೇರ್ಗೆ ಅಪಮಾನ ಮಾಡ್ತಾ ಇದ್ದಾರೆ, ಅನುಭವ ಇಲ್ಲ ಅಂತ ಹೇಳಿ.
ಅಲ್ಲಿ ಅವ್ರು ಸುನಿಲ್ ಮಾತಾಡ, ನಿಮ್ಗೆ ಏನಾಗ್ತದಲ್ಲ? ನೀವು ಕೂತ್ಕೊಳ್ಳಿ ಈಗ. ನೀವು ಅವರಿಗೆ ಬುದ್ಧಿ ಹೇಳುದು, ಅವ್ರು ಇಲ್ಲಿಗೆ ಬುದ್ಧಿ ಹೇಳುದು, ಪಾಪ ಬುದ್ಧಿ ಹೇಳಲಿಕ್ಕೆ ಮಾತಿದ್ದೀರಾ?
ನೀವು ಅವ್ರಿಗೆ ಹೇಳ್ರಿ, ನೀವು ನೀವು ಅವ್ರಿಗೆ ಹೇಳ್ರಿ, ನೀವು ಅವ್ರಿಗೆ ಹೇಳ್ರಿ.
ಕೂತ್ಕೊಳ್ಳಿ ಈಗ. ಆಯ್ತು ನೋಡಿ, ನೀವು ಕೂತ್ಕೊಳ್ಳಿ. ಕೋನ್ ರೆಡ್ಡಿ ಸುನಿಲ್
ನಿಮ್ಗೆ ಅಪಮಾನ ಮಾಡ್ತಾ ಇದ್ದಾರೆ, ಅನುಭವ ಇಲ್ಲ ಅಂತ ಹೇಳಿ.
ಆಯ್ತು, ಬೇಗ ಮುಗಿಸಿ.
ಮಾನ್ಯ
ಆಯ್ತು
ಅಲ್ಲ, ನಿಮ್ಗೆ
ಅಧ್ಯಕ್ಷರೇ,
ಆಯ್ತು, ನೀವೇನ್ ಮಾಡ್ತಿದ್ರಿ?
ಅಧ್ಯಕ್ಷ ನಿಮ್ಗೆ ಅಪಮಾನ ಮಾಡ್ತಾ ಇದ್ದಾರೆ.
ಅಧ್ಯಕ್ಷರೇ, ನಿಮಗ ಅನುಭವದ ಕ್ವಶನ್ ಮಾಡತಕ್ಕದ್ದಲ್ಲ.
ನೀವು ಕೂತ್ಕೊಳ್ಳಿ ಅಲ್ಲಿ.
ಈ ಸದನದ ಯಾವ ಸದಸ್ಯರು ವಿಧಾನಸಭೆ ಅಧ್ಯಕ್ಷರಿಗೆ
ಈ ರೀತಿ
ಆಯ್ತು, ಮಾತಾಡಿ ಕೂತ್ಕೊಳ್ಳಿ ಅವರಲ್ಲಿ.
ಅನುಭವದ ಕೊರತೆ ಕೇಳಬಾರ್ದು.
ಯಾಕೆ ನೀವು ಸುಮ್ಮನೆ ಅಂತ ಮಾತಾಡ್ತೀರಿ ನೀವು?
ಅಲ್ಲ, ನಿಮಗೆ ಅನುಭವ ಇಲ್ಲ ಅಂತ ಹೇಳ್ತಾ ಇದಾರಲ್ಲ.
ಆಯ್ತು, ಕೂತ್ಕೊಳ್ಳಿ.
ಕೋನ್ ರೆಡ್ಡಿ ಕೊಂಚ ಬಲ್ಲು ಕೊಡ್ಲಿ.
ಕೋನ್ ರೆಡ್ಡಿ ಅವರೇ.
ಸದನ ಸದನದಲ್ಲಿ ಹೇಗ್ ಮಾತಾಡಬೇಕು, ಹೇಗ್ ನಡು ಬೆಳಿಬೇಕು ಅನ್ನೋದು ನಾವೇ ರೂಪಿಸಿಕೊಂಡಂತ ನಿಯಮಾವಳಿಗಳಿದೆ.
ಆಯ್ತು
ಈ ಹಿನ್ನೆಲೆಯಲ್ಲಿ ನೀವು ಹದಿನೆಂಟು ಜನರನ್ನ ನಮ್ಮ ಸದಸ್ಯರನ್ನ ಸಸ್ಪೆಂಡ್ ಮಾಡಿ, ಒಂದ್ ನಿಮಿಷ ಆಯ್ತು ಆಯ್ತು ನೀವು ಮುಂದುವರೆದ್ರೆ ಹೆಂಗಾಗುತ್ತೆ?
ಆಯ್ತು, ಹೇಳಿದ್ರ ಹೇಳಿದ್ರಲ್ಲ.
ಒಂದ್ ನಿಮಿಷ ರೀ.
ಆ ರೀತಿ ಹದಿನೆಂಟು ಜನರನ್ನು ಸಸ್ಪೆಂಡ್ ಮಾಡಿದಾಗ ಹೆಂಗ್ ನಡೆದಿತ್ತು ಅಂತ ಗೊತ್ತಿದೆ.
ಎಲ್ಲ ಗೊತ್ತಿದೆ, ಉತ್ತರ ಕೊಡ್ತೇನೆ ನಾನು. ಓಕೆ,
ಈಗ ರಾಜ್ಯಪಾಲರ ಬಗ್ಗೆ ಅಗೌರವ ತೋರಿಸಿದಾಗ ಸದನದ ನಿಯಮಾವಳಿ ಇಪ್ಪತ್ತೇಳು ಏನ್ ಹೇಳುತ್ತೆ ಅನ್ನೋದನ್ನ ವಿರೋಧ ಪಕ್ಷದ ನಾಯಕರು ಉಲ್ಲೇಖ ಮಾಡಿದ್ರು. ನೀವು ಅದಕ್ಕೆ ರೂಲಿಂಗ್ ಕೊಡದಲೆ ಆ ರೀತಿ ಅನುಚಿತ ವರ್ತನೆ ಮಾಡಿದಂತ ಸದಸ್ಯರನ್ನ ಇಟ್ಕೊಂಡೆ ಮತ್ತೆ ಸದನ ನಡೆದ್ರೆ ಸದನಕ್ಕೆ ಏನ್ ಗೌರವ ಬರುತ್ತೆ? ಬಹಳ ವಿಚಿತ್ರ ಏನು ಅಂತ ಕೇಳಿದ್ರೆ, ಸ್ಪೀಕರ್ ನೀವು ಸರ್ಕಾರ ಹೇಳ್ದಂಗೆ ಕೇಳೋದು, ರಾಜ್ಯಪಾಲರು ಸರ್ಕಾರ ಹೇಳ್ದಂಗೆ ಭಾಷಣ ಮಾಡಬೇಕು ಅಂತಂದ್ರೆ ಎಲ್ಲಿ ತನಕ ತಗೊಂಡೋಗ್ತೀರಿ ವ್ಯವಸ್ಥೆ ಇದನ್ನ? ಹಾಗಾಗಿ ನಾನು ನಿಮ್ಮ ಹತ್ರ ವಿನಂತಿ ಮಾಡೋದು, ನಿಮಗೆ ಸದಸ್ಯರ ಅಗೌರವ ತೋರಿದಾಗ ಹೆಂಗೆ ಬೇರೆ ಬೇರೆ ಸದಸ್ಯರನ್ನ ಸದನದ ಗೌರವವನ್ನ ಎತ್ತಿಡಿಬೇಕು ಅನ್ನುವ ಕಾರಣಕ್ಕೆ ಸಸ್ಪೆಂಡ್ ಗಳನ್ನ ಮಾಡಿದ್ರು. ಈಗ ಅವತ್ತು ಅವರು ಮೂವ್ ಮಾಡಿದ ತಕ್ಷಣ ಸಸ್ಪೆಂಡ್ ಮಾಡಿದ್ರಿ.
ಅಲ್ಲಲ್ಲ, ಈಗ ಬೇರೆಯವರಿಗೆ ಮಾತ್ರ ರೂಲಿಂಗ್ ಪಾರ್ಟಿ ಅವ್ರಿಗೆ ಅವಕಾಶ ಕೊಡ್ಬೋದಾ?
ಈಗ ನೀವು ನಿಯಮ ಇಪ್ಪತ್ತೇಳರ ಪ್ರಕಾರ ಕಾನೂನು ಸಚಿವರನ್ನು ಸೇರಿಸಿಕೊಂಡಂತೆ ಆ ಎಲ್ಲ ಸದಸ್ಯರನ್ನ ಸಸ್ಪೆಂಡ್ ಮಾಡ್ಬೇಕು ನೀವು. ಅವಾಗ ಈ ಸದನದ ಗೌರವ ಎತ್ತಿಡಿದಂಗಾಗುತ್ತೆ. ಇಲ್ಲಾಂದ್ರೆ ಇನ್ನ ರಾಜ್ಯಪಾಲರು ಭಾಷಣ ಮಾಡ್ಲಿಕ್ಕೆ ಬರ್ಬೇಕಾದ್ರೆ ಇನ್ನ ಯಾವ ಧೈರ್ಯದಲ್ಲಿ ಬರ್ತಾರೆ? ಸದನದ ಒಳಗೆ ಸದಸ್ಯರ ಗೌರವ ಬಿಡಿ, ರಾಜ್ಯಪಾಲರ ಗೌರವನ್ನೇ ನೀವು ರಕ್ಷಣೆ ಮಾಡ್ಲಿಲ್ಲ.
ಓಕೆ, ಸರಿ,
ರಾಜ್ಯಪಾಲರಿಗೆ ರಕ್ಷಣೆ ಕೊಡದಲ್ಲೇ ಇರುವಂತ ಪರಿಸ್ಥಿತಿಯನ್ನ ಈ ಗೂಂಡಾ ಸರ್ಕಾರ ನಿರ್ಮಾಣ ಮಾಡಿಕೊಡ್ತು.
ಓಕೆ. ನೋಡಿ, ನೀವು ಅವ್ರಿಗೆ ಸಬ್ಜೆಕ್ಟ್ ನೋಡಿ, ಇದನ್ನೆಲ್ಲ ಅನಗತ್ಯವಾಗಿ ಸಮಸ್ಯೆ ಸೃಷ್ಟಿಸಲಿಕ್ಕೆ ಹೋಗಬೇಡಿ.
ಹಾಗಾಗಿ ದಯಮಾಡಿ ಇದನ್ನ ಆ ನಿಯಮವನ್ನು ಇಟ್ಕೊಂಡು ಆ ನೀವು ದಯಮಾಡಿ ಸದನದ ಗೌರವವನ್ನು ಎತ್ತಿಡಬೇಕು.
ಆಯ್ತು, ಹೇಳಿದ್ರಲ್ಲ, ಮತ್ತೆ ಮತ್ತೆ ಅದನ್ನು
ಮತ್ತೆ ಮಾನ್ಯ ಅಧ್ಯಕ್ಷರೇ, ನೀವು ನೀವು
ಅಧ್ಯಕ್ಷರೇ ಅಧ್ಯಕ್ಷರೇ ಯಾವ ಪದ ಬಳಸ್ಬೇಕಾದ್ರೆ ಬಳಸ್ಲಿಕ್ಕೆ ಹೇಳಿ.
ಆ ಗೋಂಡ ಸಬ್ಜೆಕ್ಟ್ ವಿಡ್ರಾ ಮಾಡಿ ಇವರೇ.
ಈಗ ಕೊಡುವಂತ ರೂಲಿಂಗ್, ಮಾನ್ಯ ಸದಸ್ಯ, ಮಾನ್ಯ ಅಧ್ಯಕ್ಷರೇ, ನೀವು ಈಗ ಕೊಡುವಂತ ರೂಲಿಂಗು ಮುಂದಿನ ಬಹು ವರ್ಷಗಳ ಕಾಲದ ರೂಲಿಂಗ್ ಅದು.
ಮೊದಲನೇದಾಗಿ ಸಭಾಧ್ಯಕ್ಷರು ಹೇಳಿದ್ದನ್ನ ಅನುಭವದ ಬಗ್ಗೆ ಕೇಳಿದ್ದನ್ನ ಕಡತದಿಂದ.
ನೀವು ಆಡಳಿತ ಪಕ್ಷದ ಪರವಾಗಿ ರೂಲಿಂಗ್ ಕೊಡಕ್ ಬರಲ್ಲ, ಅವ್ರು ಹೇಳ್ದಂಗ್ ರೂಲಿಂಗ್ ಕೊಡಕ್ ಬರಲ್ಲ.
ಆಯ್ತು ಆಯ್ತು, ಸರಿ, ಓಕೆ.
ಸದನದ ನಿಯಮ ಹೆಂಗಿದೆ ಹಂಗ್ ರೂಲಿಂಗ್ ಕೊಡ್ಬೇಕಾಗುತ್ತೆ. ದಯಮಾಡಿ ಇದನ್ನ ಗಮನದಲ್ಲಿ ಇಟ್ಟುಕೊಂಡು ಈ ಸದನದ ಘನತೆಯನ್ನ ಕಾಪಾಡಿಕೊಳ್ಬೇಕಾಗಿರುವಂತದ್ದು ನಿಮ್ ರಕ್ಷಣೆ ಇದೆ.
ಎಲ್ಲ ನಮ್ಮ ನಿಮ್ಮ ಎಲ್ಲರ ರಕ್ಷಣೆ, ಎಲ್ಲರ ಗಣತೆ ಕಾಪಾಡಿಕೊಳ್ಳಿ.
ದಯಮಾಡಿ ಆ ಹಿನ್ನೆಲೆಯಲ್ಲಿ ನಿಯಮ ಇಪ್ಪತ್ತ ಏಳು ನಿಯಮ ಇಪ್ಪತ್ತೇಳರ ಪ್ರಕಾರ ಏನ್ ಕ್ರಮ ತಗೊಳ್ಬೇಕು ಅಂತ ಮಾನ್ಯ ವಿರೋಧ ಪಕ್ಷದ ನಾಯಕರು ಹೇಳಿದಾರ, ಅದಕ್ಕೆ ರೂಲಿಂಗ್ ಕೊಟ್ಟು ನಂತರ ಮುಂದಿನ ಅಧಿವೇಶನ ನಡೆಸಬೇಕು ಅಂತ ನಾನು ವಿನಂತಿ ಮಾಡ್ತೇನೆ.
ಓಕೆ.